ವಿಷಯ ಇರಾಗ ಒಂದಾಗ ಇದೇ ಇರಲ್ಲ ಪಾರ್ಟಿ ಬಂದಾಗ ಇದೇ ಇರ್ತದೆ ಪಾರ್ಟಿ ಬಂದಾಗ ಪಾರ್ಟಿ ಇರೋದೇ ಯಾರು ಮಾಡೋದಾಗ ಇದ್ ಅಭಿಮಾನಿಗಳು ಪ್ರಜಾ ಎಣ್ಣೆ ಆಗಿದೆ ಇದು ಸಿಗ್ತಾ ಇಲ್ಲ ಕೊಡ್ತಾ ಇಲ್ಲ ಟೈಮ್ ಬರದೆ ಟೈಮ್ ಕಾಯ್ಬೇಕಲ್ಲ ಬಹಳಷ್ಟು ಮಂದಿ ಅಪೇಕ್ಷೆಗಳು ಅದಾರ ತಾಲೂಕಲ್ಲಿ ಜಿಲ್ಲೆಯಲ್ಲಿ ಯಾಕ್ ಮಾಡ್ಬೇಕು ರಾಜಕೀಯ ಇಲ್ಲೇ

ರಾಜಕೀಯ ಅವಕಾಶ ಬರ್ತದೆ ಇಂತಾದಂತ ಹೇಳಕ್ ಆಗಲ್ಲ ರಾಜಕೀಯ ಅವಕಾಶ ಬರ್ತೇತಿ ಅಷ್ಟೇ ಮತ್ತೆ ಕೊಡ್ತಾ ಇದೆ ಪಕ್ಷ ಬಂದಾಗ ಪಕ್ಷದ ಪೂರ್ವಕ ಎಲ್ಲಾರು ಇರ್ತೀವಿ ನಾನ್ ಗುಂಪ ನಮ್ಮ ಲೀಡರ್ಶಿಪ್ ಸಪ್ರೇಟ್ ಇದ್ದೇ ಇರ್ತದೆ ಎಲ್ಲಾ ಪಕ್ಷದಾಗ ಎಲ್ಲಾ ಜಿಲ್ಲೆ ಎಲ್ಲ ತಾರಕಲ್ಲಿ ಇದ್ದಾರೆ ಇಲ್ಲೂ ಇದೆ ಅದ ನಿಮ್ಮ ಉಪಸ್ಥಿತಿ ಇದ್ದಾಗ ಶಾಸಕರ ಏನಿಲ್ಲ ನಿಮ್ಗ್ ಗೊತ್ತೇ ಅದಲ್ಲ ಅದ ಯಾಕಂತ ಮತ್ತೆ ನಿಂತ ಸರ್ ನಿಮಗ್ ಗೊತ್ತೇನ ನಾಕ್ ಅಂತ ನಿಮ್ಗ್ ಗೊತ್ತಿದೆ ಮತ್ತೆ ಪ್ರಶ್ನೆ ಆಗಿದೆ ಸರ್ ಈಗ ಅಂದ್ರೆ ಇದೇ ರೀತಿ ಮುಂದಾರ ಶಾಸಕ್ರು ಇರಲ್ಲ ಶಾಸಕ್ರೇ ಸೆಚುವನ್ ಇರಲ್ಲ ಜನ್ರು ಗೊಂದಲ್ದರ್ ಇದಕ್ ನಮ್ ಗೊಂದಲಾಗ ಗೊಂದಲ ಇದು ಜನರು ಕರೆಕ್ಟ್ ಇರಾರ ಅವ್ರ ಕೆಲಸ ನಾವು ಮಾಡ್ತೀವಿ ಅವರು ಮಾಡ್ತಾರೆ ಎಲ್ಲಾರು ಮಾಡ್ತಾರೆ ಕೆಲಸ ಕೆಲ್ಸ ಏನಿದ್ದಿಲ್ಲ ಅಲ್ಲ ನಮ್ ಆಗಿದ್ರು ಕೂಡ ಕೆಲಸ ಮಾಡ್ತಿವಿ ಅವ್ರಿಗೆ ಯಾರು ಗುಪ್ ಈ ಗುಂಪಿಲ್ಲ ಯಾರ ಬಿಜೆಪರ್ ಬಂದ್ರು ಮಾಡ್ತಿವಿ ಜೆಡಿಎಸ್ ಬಂದರೂ ಮಾಡ್ತೀವಿ ಕಾಂಗ್ರೆಸ್ ಹೋದ್ರೆ ನಾವು ಕೆಲಸ ಮಾಡ್ತಿವಿ ಹದಿನೈದು ಇದೇ ರೀತಿ ಮುಂದೆ ಹೋದ್ರೆ ಚುನಾವಣೆ ಮೇಲೆ ಪರಿಣಾಮ ಬೀರ್ತೈತೆ ಕಾಂಗ್ರೆಸ್ ಹಂಗೇನಾಗಲ್ಲ ಇನ್ನು ಚುನಾವಣೆ ದೂರ ನಾಲ್ಕು ವರ್ಷ ಇದೇ ಅವಾಗೇನು ಯಾರು ಟಿಕೆಟ್ ಸಿಕ್ತಿದ ಅವ್ರು ಮಾಡ್ಲೇಬೇಕ ಎಲ್ಲಾರು ಕೂಡ ಈ ಮೊನ್ನೆ ಉದಾಹರಣೆಗೆ ನಿಮ್ಮ ಸಮನ್ವಯತೆ ಕೊರತೆ ಪುರಸಭೆ ಚುನಾವಣೆಯಲ್ಲಿ ಸ್ವಲ್ಪ ಏರುಪೇರಾಗಿತ್ತು ಕರೆಕ್ಟ್ ಆದ್ರಲ್ಲ ಮತ್ತೆ ಮಾಡಿರಲ್ಲ ಹಿಂದೆ ವಿರೋಧ ಮಾಡಿದಾರ ಈಗ ನಾವ್ ಗಲಕ್ ಕೂಡ ಮಾಡಿರೋ ಸಮನ್ವಯ ಬೇಕಾದ ಏನ್ ರಾಜಕಾರಣ ನಾವ್ ಕೇಳಿದ್ವಿ ಮೊದ್ಲ ಇಲ್ಲಿ ಇರ್ತೇವೆ ಹೋದ್ರ ಅಂತ ಏನಾರ ಹೋಗ್ತು ಮೊದ್ಲಕ್ಕೆ ಹೇಳಿದ್ರಿಗೆ ಹೋಗೋದ್ ಅವಶ್ಯಕತೆ ಇದ್ರೆ ನೋಡಿ ಇಲ್ಲ ಇಲ್ಲೇ ಇರೋದ್ರೆ ನಾವ್ ನಾವು ಹಾಕ್ತಾ ಈಗ ಅವಕಾಶ ಆಮ್ಯಾಗ ಯಾರು ಕರ್ಕೊಂಡು ಹೋಗೋಣ ಈಗ ಚುನಾವಣೆ ಬಂದಾಗ ಯಾರೋ ಆಮೇಲೆ ನಮ್ಗೆ ಯಾರು ಚಾಣ ಕುಡ್ಸಿಲ್ಲ ಈಗ ಹೋಗ್ತೀನಾದ್ರೆ ನಡಿಯ